ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಿಮ್ಮ ಮುಂದೇನಾದರೂ ಯಾವುದೋ ಎಮ್ಮೆ ಯಾರ್ದೋ ಹೊಲದ ಬೆಳೆಯಲ್ಲಿ ನಡೆದಿದೆ ಅಂತ ನಿಮಗೆ ಗುರುತಾದರೆ ನೀವೇನು ಮಾಡ್ತೀರಾ ಹೇಳಿ? ತಕ್ಷಣ ಆ ಎಮ್ಮೆನ ಬೇರೆ ಕಡೆಗೆ ಹೊರಳಿಸ್ತೀರಿ. ಯಾಕೆ, ಯಾವ ಕಾರಣಕ್ಕೆ ಹೇಳಿ? ಯಾರ್ದೋ ಬೆಳೆ ಹಾನಿ ಆಗಬಾರ್ದು ಅಂತ. ಬಂಧುಗಳೇ, ಅದೇ ಎಮ್ಮೆ ಮರುದಿನ ನಿಮಗೆ ಚಪ್ಪಲಿ ತಿನ್ನುವಾಗ ಅಥವಾ ಪ್ಲಾಸ್ಟಿಕ್ ತಿನ್ನುವಾಗ ಅಥವಾ ಇನ್ನೇನೋ ಬಟ್ಟೆ ಅದು ಇದು ತಿನ್ನುವಾಗ ಕಂಡ್ರೆ ನೀವೇನು ಮಾಡ್ತೀರಾ? ಮತ್ತೆ ನೀವು ತಕ್ಷಣ ಏನು ಮಾಡ್ತೀರಾ ಅಂದರೆ, ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಅದರ ಬಾಯಿಂದ ಆ ಪ್ಲಾಸ್ಟಿಕ್ನ, ಅದು ತಿಂತಿರೋದನ್ನ ತೆಗೆದು ಬಿಡ್ತೀರಾ ಹೊರಗಡೆ. ಯಾವ ಕಾರಣಕ್ಕೆ? ತಿಂದರೆ ಅದು ಸಾಯುತ್ತೆ ಅಂತ. ಹೌದು ತಾನೆ? ಬಂಧುಗಳೇ, ಮೊದಲ ದಿನ ನೀವು ಯಾರ್ದೋ ಬೆಳೆ ನಾಶವಾಗಬಾರ್ದು ಅಂತ ಎಮ್ಮೆನ ತಡೆದ್ರಿ. ಮರುದಿನ ಅದೇ ಎಮ್ಮೆ ಪ್ಲಾಸ್ಟಿಕ್ ತಿಂತಿರ್ಬೇಕಾದ್ರೆ ಸಾಯಬಾರ್ದು ಅಂತ ಅದನ್ನು ತಡೆದ್ರಿ. ಇಷ್ಟೊಂದು ಒಳ್ಳೆಯತನ ಇರುವ ನೀವು ಇನ್ನೊಂದು ಕೆಲಸ ಯಾಕೆ ಮಾಡಲ್ಲ ಅಂತ ನನ್ನ ಪ್ರಶ್ನೆ ನಿಮಗೆ. ಅದೇನು ಅಂತೀರಾ? ನಿಮ್ಮ ಕಣ್ಣ ಮುಂದೆಯೇ ನಿಮಗೆ ಗುರುತಿರುವ ಮಕ್ಕಳೇ, ನಿಮ್ಮ ಸಂಬಂಧಿಕರ ಮಕ್ಕಳೇ ಅಥವಾ ನಿಮಗೆ ಪರಿಚಿತವಿರುವ ಮಕ್ಕಳೇ ಅದೆಷ್ಟೋ ದುಷ್ಟ ವ್ಯಸನಗಳನ್ನು ಮಾಡುತ್ತಿರುವಾಗ ನಿಮಗೆ ಕಾಣುತ್ತಿರುತ್ತಾರೆ. ನಿಮ್ಮ ಮುಂದೇನೆ ಇಸ್ಪಿಟ್ಟಾಡುವಾಗ ಕಾಣುತ್ತಿರ್ತಾರೆ, ಸಾರಾಯಿ ಕುಡಿಯುತ್ತಿರುವಾಗ ಕಾಣುತ್ತಿರ್ತಾರೆ, ಗುಡ್ಕಾ ತಿನ್ನುತ್ತಿರುವಾಗ ಕಾಣುತ್ತಿರುತ್ತಾರೆ. ತಾವೆಲ್ಲ ಅದನ್ನು ನೋಡ್ತಿರ್ತೀರಿ, ಆದರೂ ಕೂಡ ಮೌನರಾಗಿರುತ್ತೀರಿ. ಯಾಕೆ ಬಂಧುಗಳೇ, ಯಾಕೆ ಹೀಗೆ? ನಿಮಗೆ ಗುರುತಿರುತ್ತೆ, ದುಷ್ಟ ವ್ಯಸನ ಮಾಡಿದವರು ಕೊನೆಗೆ ಒದ್ದಾಡಿ ಒದ್ದಾಡಿ ಸಾಯುವರೆಂದು. ಆದರೂ ಕೂಡ ನೀವು ನಿಮ್ಮ ಮುಂದೇನೆ ನಿಮ್ಮದೇ ಮಕ್ಕಳು ತಪ್ಪು ಮಾಡುತ್ತಿರುವಾಗಲೂ ಕೂಡ ನೀವು ಮೌನರಾಗಿರುತ್ತೀರಿ. ಯಾಕೆ ಬಂಧುಗಳೇ, ಯಾಕೆ ಯಾಕೆ ನೀವು ಅವರಿಗೆ ಒಂದು ಮಾತು ಹೇಳಬಾರದು? ಯಾಕೆ ಹೇಳಬೇಕು ಅಂತೀರಾ? ಅವರಿಗೂ ನಮಗೂ ಏನು ಸಂಬಂಧ ಅಂತೀರಾ? ಇಲ್ಲ ಕೇಳಲ್ಲ ಅಂತೀರಾ? ಕೇಳಲ್ಲ ಅಂದರೆ ಅಲ್ಲಿ ಎಮ್ಮೆ ನಿಮ್ಮ ಮಾತು ಕೇಳ್ತಿತ್ತಾ? ಸಂಬಂಧ ಏನು ಅಂದರೆ ಎಮ್ಮೆಗೂ ನಿಮಗೂ ಏನಾದರೂ ಸಂಬಂಧನಾ? ಬೇರೊಬ್ಬರ ಮಕ್ಕಳಿಗೆ ನಾವ್ಯಾಕೆ ಹೇಳಬೇಕು ಅಂತ ಅನ್ನೋದಾದರೆ ಆ ಬೆಳೆ ನಿಮ್ದಾ? ಉತ್ತರ ಹೇಳಿ ಬಂಧುಗಳೇ. ದಯವಿಟ್ಟು ಹಾಗೆ ಸುಮ್ಮನಿರಬೇಡಿ ಬಂಧುಗಳೇ. ಯಾಕೆಂದರೆ ನಿಮ್ಮ ಪೀಳಿಗೆ ಉದ್ಧ್ವಸ್ತವಾಗುವುದನ್ನು, ನಿಮ್ಮ ಪೀಳಿಗೆ ನಾಶವಾಗುವುದನ್ನು ನೀವು ನೋಡೋಕೆ ಇಷ್ಟಪಡುತ್ತೀರಿ ಅಂತ ಅದರ ಅರ್ಥ ಆಗುತ್ತೆ. ಒಂದು ವೇಳೆ ನಿಮ್ಮ ಕಣ್ಣು ಮುಂದೆ ತಪ್ಪು ನಡೆದಿದ್ದೇ ಆಗಿದ್ರೆ ಸುಮ್ಮನಿದ್ರೆ ಅದು ಅಧರ್ಮ ಆಗುತ್ತೆ. ತಪ್ಪು ಮಾಡುವನು ಯಾರೇ ಆಗಿರಲಿ, ದೋಷ ಕಂಡಲ್ಲಿ ಅವರ ದೋಷ ಅವರಿಗೆ ತೋರಿಸಲೇಬೇಕು. ಅದೇ ಧರ್ಮ ಬಂಧುಗಳೇ. ಕೇಳಲ್ಲ ಅಂತ ಅನ್ಕೊಂಡ್ರೆ ಒಂದು ವೇಳೆ ನೀವು ಹೇಳಿದಾಗ ಆತನು ಕೇಳದೆ ಹೋದರೆ, ಇನ್ನೊಮ್ಮೆ ಈ ಇಲೆಕ್ಷನ್ ಟೈಮ್ನಲ್ಲಿ ಪ್ರಚಾರ ಮಾಡ್ತಿರ್ಬೇಕಾದ್ರೆ ಮತ ಬೇಡೋಕೆ ಹೋಗ್ತಿರಲ್ಲ. ಹೇಗೆ ಅಂದರೆ ತಮ್ಮ ಎಲ್ಲ ಕಾರ್ಯಕರ್ತರನ್ನ ಕರ್ಕೊಂಡು ಮನೆಗೆ ಹೋಗಿ ಮತ ಹಾಕುವುದರ ಲಾಭ, ಮತ ಹಾಕದೇ ಇರುವುದರ ಹಾನಿಗಳನ್ನು ಹೇಗೆ ಎಲ್ಲರೂ ಕೂಡಿ ಅವನಿಗೆ ಅವರಿಗೆ ಮತದಾರರಿಗೆ ಮನವರಿಕೆ ಮಾಡ್ತಿರ್ತೀರೋ ಹಾಗೆ ಒಂದ್ಸಲ ಹುಡುಗ ಹೊರಗೆ ಹೇಳಿದಾಗ ನಿಮ್ಮ ಮಾತು ಕೇಳದೆ ಹೋಗಿದ್ರೆ ನೀವೆಲ್ಲರೂ ಕೂಡಿ ಒಮ್ಮೆ ಮನೆಗೆ ಹೋಗಿ ಒಮ್ಮೆ ಯಾಕೆ ಹೇಳಬಾರ್ದು? ಹೇಳಬೇಕು ಬಂಧುಗಳೇ. ಇನ್ನೊಂದು ಮಾತು ನೆನಪಿಡಿ, ಅವತ್ತಿನ ದಿವಸ ಆ ಹುಡುಗ ನಿಮ್ಮ ಮಾತು ಕೇಳದೇ ಹೋದ್ರೂ ಕೂಡ ಅವನಲ್ಲಿ ಅಜ್ಞಾನ ಇರುತ್ತೆ. ಅಜ್ಞಾನದಿಂದ ಆ ವ್ಯಸನದಲ್ಲಿಯೇ ಅವನು ಆನಂದ ಪಡ್ತಿರ್ತಾನೆ. ಅವತ್ತು ನೀವು ಹೇಳಿದ್ದು ತಪ್ಪಾಗಿದ್ರೂ ಕೂಡ, ಅವನಿಗೆ ತಪ್ಪು ಅನಿಸಿದ್ರೂ ಕೂಡ, ಮುಂದೊಂದಿನ ಅವನ ಮುಂದೆ ಸಮಯ ಹೇಗೆ ಬರುತ್ತೆ ಅಂದರೆ ಅವನು ನಿಮ್ಮನ್ನು ನೆನೆದು ನೆನೆದು ಅಳಬೇಕು. ಇಲ್ಲ, ನಿಮ್ಮ ಮಾತು ಕೇಳಿ ಆತನು ಆ ದುಷ್ಟ ವ್ಯಸನ ಬಿಟ್ಟದ್ದೇ ಆಗಿದ್ರೆ ಅವನು ಖಂಡಿತ ಸುಧಾರಿಸಿರುತ್ತಾನೆ. ಸುಧಾರಿಸಿದ್ದರೆ, ನಿಮ್ಮ ಮಾತು ಕೇಳಿ ಸುಧಾರಿಸಿದ್ದರೆ ಆತ ನೆನೆ ನೆನೆದು ನಿಮ್ಮನ್ನು ಪೂಜಿಸುತ್ತಿರುತ್ತಾನೆ ಮನದಲ್ಲಿ. ಇದು ನಿಶ್ಚಿತ ಬಂಧುಗಳೇ. ದಯವಿಟ್ಟು ಸಮಾಜದ ಒಳಿತಿಗಾಗಿ, ಭಾವಿ ಪೀಳಿಗೆಗಾಗಿ ಇದೊಂದು ಮಾತು ಎಲ್ಲಿಯವರೆಗೆ ಅವರು ನೀನು ನನಗೆ ಹೇಳುವುದು ಬೇಕಾಗಿಲ್ಲ ಎನ್ನುವುದಿಲ್ಲವೋ ಅದುವರೆಗೆ ಒಂದೆರಡು ಸಲ ಹೇಳಿ ನೋಡಿ. ಹೇಳುವುದು ನಮ್ಮ ಧರ್ಮ. ಧರ್ಮ ಬಿಡಬೇಡಿ ಬಂಧುಗಳೇ. ಸಮಾಜದ ಒಳಿತಿಗಾಗಿ ಸಮಾಜದ ಋಣ ಮುಟ್ಟಿಸುವುದು ನಮ್ಮ ಧರ್ಮವೂ ಕೂಡ ನಮ್ಮ ಕರ್ತವ್ಯವೂ ಕೂಡ ಆಗಿದೆ. ಧನ್ಯವಾದಗಳು.